ಕಮಲವ್ವ.
ಅತ್ತಿಯಾರ, ಬಂದೆ ಬಂದೆ.
ಬಡ ಬಡ ಹೋಗಿ ನಡಿವಾ. ಮತ್ತೆ ಬಸ್ ತಪ್ಪಂದ್ರೆ ನೋಡು, ಮತ್ತೆ ವಸ್ತಿ ಬಸ್ಸಿಗೆ ಏನು ಹೋಗ್ತೀರಿ? ಕುಡುಕ್ರು ಅವ್ರು ಇವ್ರು ಇರ್ತಾರ ಬಸ್ನ್ಯಾಗ. ಹ್ಮ್, ನೋಡು, ಗಿರಿಜಿ ತಯಾರಾಗ ಇಲ್ಲ ನೋಡು. ಇಬ್ರು ಹೋರಿ, ಹೊತ್ತು ಮಾಡ್ಕೋಬೇಡ್ರಿ.
ಇವ್ರು ಬರ್ಲಿ ಅಂತ ಹೇಳಿ ನಿಂತಿದ್ದೀರಿ, ಅವ್ರು ಇನ್ನೂ ಬರವಲ್ರ ನೋಡ್ರಿ.
ಹಗ್ಗ ನೀನ ಅವ ಆಗಲ್ಲಿ ಬಂದಿದ್ನಲ್ಲ, ಏನೋ ಪ್ಯಾಟೆ ಕಡೆ ಕೆಲಸ ಐತಂತ ಹೋಗ್ಯಾನ ತಗೋ. ರಾತ್ರಿ ಎಂಟಕ್ಕೆ ತಂದು ಬರೋದು. ನಾ ಬಂದ್ಮ್ಯಾಗ ಹೇಳ್ತೀನಿ ತಗೋ ಹಂಗ. ನೋಡು, ಹೋಯ್ ಬಾ. ಚೀಲ ಎಲ್ಲ ತರ್ಬಿದು ಅವನ್ನೆಲ್ಲ ಇಟ್ಕೊಂಡೆ ಬ್ಯಾಳಿ ಮತ್ತು ನಾಳೆ ಹೋಳಿಗೆದು ಮಾಡಿ ಇದು ಮಾಡ್ಬೇಕಾದ್ರೆ ಹಾಕಿ ಇಟ್ಕೊ. ಅರ್ಬಿ ಚಲೋ ಇಟ್ಕೊಂಡು ಹೋಗು. ಕಡ್ಲಿ ಬೇಳೆ ಇಟ್ಕೊಂಡೆ ಇಲ್ಲ?
ಇಟ್ಕೊಂಡೇನ್ರಿ ಅತ್ತಿಯಾರ, ಒಂದ್ ಸೇರ್ ಇಟ್ಕೊಂಡೇನ್ರಿ. ಅತ್ತಿಯಾರ, ಕಾಲ್ ಕೊಡ್ರಿ ನಮಸ್ಕಾರ ಮಾಡಕ್.
ವಾ, ಇರ್ಲಿ ಬಿಡ.
ಏ, ಕೊಡ್ರಿ ಅತ್ತಿಯಾರ, ಊರಿಗೆ ಹೊಂಟೇನಿ, ಹಿರಿಯರ್ ನಮಸ್ಕಾರ ಮಾಡ್ಲಾರ್ದ ಹೋಗುದನ?
ಹುಷಾರಿಂದ ಹೋಗಿ ಬರ್ವಾ. ಯಾವತ್ತು ಒಬ್ಬೇಕೆ ಹೋದಕ್ಕೆ ನೀನು ನಿನ್ನ ಗಂಡನ ಜೊತೆ ಬರ್ತಿದ್ನಾ? ಮತ್ತು ನಿಮ್ಮ ತಂಗಿನೂ ಮುಂಜಾನೆ ಬಂದ್ರ ಮತ್ತೆ ಇವತ್ತು ಬರ್ತಾಳೆ, ಮುಂಜಾನೆ ಬರ್ತಾಳೆ, ಕರ್ಯಾಕ ಹೋಗ್ಬೇಕು. ಹುಷಾರಿಂದ ಹೋಗ್ಬರ್ರಿ ಗಿರಿಜಿ ನೀನು.
ಹ್ಞೂ ರೀ ಅತ್ತಿಯಾರ.
ಒಟ್ಟು ಬೇಕ್ರಿಯಾಗ ಬೆರೆಡು ಬಿಸಿಟ್ಟು ಒಯ್, ಹುಡುಗರು ಅದಾವು, ತಿಂತಾವೇನ? ರೊಕ್ಕ ಕೊಡ್ಲೇನೆ ಖರ್ಚಿಗೆ?
ಏ, ಬ್ಯಾಡ್ರಿ ಅತ್ತಿಯಾರ, ನೀವ ಮನ್ ಕೊಟ್ಟಿದ್ದು ಒಂದ್ ನೂರು ರೂಪಾಯಿ ಐತಿ, ಎದಕ್ ಬೇಕು? ಸಾಕು, ಬಚ್ಚಾರ ಫ್ರೀ ಐತಿ. ಏನು ಬ್ರೆಡ್ ಬಿಸ್ಕೆಟಿಗೆ ಅಷ್ಟ ಅಲ್ಲ. ನಾನು ಹೋಗಿ ಬರ್ತೇನ್ರಿ. ಮತ್ತೆ ಗಿರ್ಜಿ ಕರ್ಕೊಂಡದ್ ಹೋಗ್ಬೇಕು. ಹೋಗ್ ಬರ್ಲ್ಯಾರ ಅತ್ತಿಯಾರ ಹಂಗಾರ ನಾನು?
ಹ್ಞೂನ್ವಾ, ಹೋಯ್ ಬಾ. ಯಾವತ್ತು ಒಬ್ಬೇಕೆ ಹೋದಾಕೆಲ್ ನೀನು. ನನಗೂ ಕಳ್ಸಾಕ ಜೀವ ಮರ ಮರ ಅನ್ನತತ್ ನೋಡು. ನಾನು ಬರ್ತಿದ್ದೆ, ನೀ ಹಂಗಾರೆ ನಿನ್ ಗಂಡ ಒಬ್ಬ ಒಂದಿನ ಮಾಡ್ಕೊಂಡು ತಿಂತಿದ್ದ. ನಿಮ್ಮ ಚಿಗೋ ಬರಾಕತ್ತ, ಅದಕ್ಕೆ ಹೋಯ್ ಬಾರ್ವಾ. ಮತ್ತೆ ಏನು ಮಾಡೋದು ಪಾಪ, ನೀನು ಒಟ್ಟ ಹೋಗೇ ಇಲ್ಲ.
ಹ್ಞೂ ರೀ, ಹೋಗಿ ಬರ್ತೇನ್ರಿ ಅತ್ತಿಯಾರ. ಯವ್ವ ಗಿರ್ಜಿ, ಬಸ್ ಹೋಗೈತನ ಕೇಳ ತಮ್ಮನೊಂದಿಟ್ಟು.
ಏ ಅಣ್ಣ.
ಓರಿ ಅಕ್ಕಾರ.
ಗದಗಿಂದ ಬಸ್ ಹೋಗೈತನೇನ?
ಇಲ್ರಿ, ಅದ ಇವತ್ತೇನೋ ಸ್ವಲ್ಪ ಒಂದ್ ಅರ್ಧ ತಾಸು ಲೇಟ್ ಆಗೈತಿ, ಬರ್ತೈತ್ರಿ ಈಗ.
ವಾ, ಚಲೋ ಆತು ಬಿಡು ಗಿರ್ಜಿ. ಇಲ್ಲ ತನ್ ತಪ್ಪಿಸ್ಕೊಂಡಿದ್ವಿ ಅಂದ್ರೆ ಮತ್ತೆ ಅಡ್ರ ಬಸ್ಸಲ್ಲೇ ನಮಗ.
ಯವ್ವ, ಯಾವಾಗ ನೋಡಿದ್ರು ತುಂಬೆ ಬರ್ತಾವ ಯಾವ ಕಮಲಕ್ಕ ಬಸ್. ನಾ ಏನು ನಿಂದಿರ್ತೇನೆ ಪಾಪ, ನಿನಗೆ ನಿಂದ್ರಾಕ ಕಾಲು ನೋವು ಅದಾವ ಅಂತಿರ್ತಿ. ನೋಡೋಣ ಬಾ, ಯಾರನ್ನಾರ ಅರೆದಾರ ಇದ್ರೆ ಬಿಸಿ ನೀನು ಕುಂದ್ರಸ್ತಾನ ಬಾ. ಇಲ್ಲೇ ಕುಂದ್ರನಂತ ಬಾ.
ಮತ್ತೆ ಎಲ್ಲಿ ಕುಂದ್ರ ತಗೋ, ಬರ್ತತನ ಈಗ. ಅಲ್ಲೊಂದ್ ಯಾವ್ದ ಬಸ್ ಬಂದಂಗಾತ, ಹೌದಾ ಅಲ್ಲದ? ಏ, ಅದ್ರ ಮ್ಯಾಲ ನೋಡ, ಏನ್ ಬರ್ತೈತ್ ನೋಡ್ಲೆ ಗಿರ್ಜಿ, ಒಟ್ಟು ಓದು.
ಏ ಹೌದು ಬಾ ಕಮಲಕ್ಕ, ಅದು ಬಾ. ಏ ಏ ಯಪ್ಪ, ಎದಕ್ಕೆ ತುಗಿಸ್ತೀರ? ತಡಿಯೋದಿಟ್ಟ. ಅಯ್ಯ, ನಿಮ್ಮ ನಿಮ್ಮ ಹೆಣ್ಮಕ್ಳೊಂದು ಖಬರ ಇಲ್ಲ ನಿಮಗೆ. ತಡ್ರಿ ತಡ್ರಿ ಒಟ್ಟೆ.
ಏಯಪ್ಪ ತಡಿ, ಹೆಣ್ಮಕ್ಳು ಹತ್ತತನ್ ತಡಿ.
ಬಿಡ ಬಿಡ, ಹತ್ರಿ ಅಕ್ಕಾರ, ಏನ್ರಿ ನೀವು?
ತಡಿ ಅಪ್ಪ, ಹತ್ತೀವಿ. ಎದಕ್ಕೆ ಅವಸರ ಮಾಡ್ತೀಯ ಏಯಪ್ಪ ನೀನು? ದುಗಿಸ್ತಿಯಲ್ಲ, ಹೆಣ್ಮಕ್ಳು ಬಿದ್ವಿ ಅಂದ್ರೆ.
ಈಗ ಫ್ರೀ ಬಸ್ನಾಗ ಅಡ್ಡಾಡ್ತಾರ ಅಡ್ಡಾಡ್ತಾರ ಅಂತಂದು ಅಡ್ಡಾಡ್ಲಾರ್ದರ್ಗು ಹೂ ಏರಾಕತ್ತಾವ ನಿಮ್ಮಂತಾರ ಜೊತೆ. ಮತ್ತು ದಿನ ಏ ಒಂದಿನ ಅಡ್ಡಾಡೋದು ಹಂಗಾರೆ ಇರಲಿ, ಎಲ್ಲಾರ ಜೊತೆ ಅನ್ನಿಸ್ಕೋಬೇಕು ನಾವು. ನಿಂದ್ರ ಒಟ್ಟೆ.
ಗಿರ್ಜಿ ಬಾ ಲೇ, ಸೀಟ್ ಖಾಲಿ ಅದು, ಬಾ ಪಟ್ನ ಬಾ.
ಯವ್ವ, ಸೀಟ್ ಯಾಕೆ ಖಾಲಿ ಅದಾವ ಯವ್ವ?
ರೀ ಎಲ್ಲೇ ಟಿಕೆಟ್ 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 ಎಲ್ರಿ? ಗದಗ್ ರೀ, ಗದಗ್. ನಿಮ್ದ್ರಿ ಸರ? ನಮ್ದು ಗದಗ ರೀ, ಒಂದು ಗದಗ ರೀ. ಅಕ್ಕಾರ, ಟಿಕೆಟ್.
ಆಧಾರ್ ಕಾರ್ಡ್ ರೀ, ಆಗಲ್ ತೋರ್ಸವಲ್ರಿ.
ಅಕ್ಕಾರ, ನೀವು ಅಲ್ಲಿ ಬರ್ರಿ ಟಿಕೆಟ್.
ಯಪ್ಪ, ಅಲ್ಲೇ ಹತ್ತು ಮುಂದೆ ಆಧಾರ್ ಕಾರ್ಡ್ ತೋರಿಸ್ಕೊಂಡೇವಲ್ಲ ಯಪ್ಪ ಇಬ್ರು.
ಮತ್ತೆ ಯಾರು ಹಿಂದ್? Ticket ticket.
Aadhaar card ಅವ್ರಿ ನಮ್ದು.
Right right.
ಅಲ್ಲ ಗಿರ್ಜಿ, ನೋಡ್ಲೆ ಬಸ್ ಖಾಲಿ ಅದಾವ ಅನ್ನೋರಾಗ ತುಂಬಿ ಬಿಟ್ಟು ನೋಡೇವ.
ಏ, ಮತ್ತೆ ಎಲ್ಲರೂ ನಾಳೆ ರಾಖಿ ಹಬ್ಬಕ್ಕೆ ಊರಿಗೆ ಹೋಗಾರ ಕಮಲಕ್ಕ, ಮತ್ತೆ ಹಂಗ ಹಂಗಾಗಿ.
ನಮ್ಮಿಬ್ರು ಚೀಲ.
ಇಲ್ಲಿ ಮ್ಯಾಗ ಇಟ್ಟೇನೆ, ಮ್ಯಾಗ ಅದಾವ.
ಗಿರ್ಜಿ, ಒಂದು ಬ್ರೆಡ್ ಒಂದು ಬಿಸ್ಕೆಟ್ ತಗೋಬೇಕಿತ್ಲೆ, ಹಂಗ ಹತ್ಬಿಟ್ಟಿವಲ್ಲೇ ಬಸ್ ನಾವು.
ಏ, ನಮ್ಮ ಊರಾಗ ಬೇಕ್ರಿ ಐತ್ ಬಾ, ಅಲ್ಲೇ ತೊಗೊಂಡು ಹೋಗುಣಂತ. ನಂಗೂ ನೆನಪಿತ್ತ, ಅಲ್ಲೇ ತೊಗೊಂಡು ಹೋದ್ರತಂತ ಸುಮ್ಮನೆ ಆದ್ ನೀನು.
ಗದಗ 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 ಬಂತ ನೋಡ್ರಿ, ಯಾರು ಇಳೀರಿ.
ಎಲ್ಲೈತ್ಲೆ ಗಿರ್ಜವ ಬೇಕ್ರಿ?
ಏ, ಕಮಲಕ್ಕ, ಇದು ಹಾಕೈತಿ, ಅಲ್ಲೊಂದು ಐತ್ ನಡಿ, ಹೊಸದೊಂದು ಆಗೈತಿ.
ಹ್ಮ್, ಬಾ ಹಂಗಾರ. ಹುಡುಗರ ಸಂಬಂಧ ಯವ, ಪಾಪ ಹೋಗುತ್ತೆ ಕೈ ನೋಡ್ತಾವ.
ಹ್ಞೂ, ಕೈ ನೋಡ್ತಾರ. ಅಲ್ಲ, ರಾಖಿ ಹಬ್ಬಕ್ಕೆ ಬ ಕಟ್ಟಾಕ್ ಬಂದೇವಿ, ಅನ್ನಗಳು ಅನ್ಸ್ಕೊಂಡಾರ, ಕರ್ಯಾಕ್ ಬರಾಕೇನು ದಾಡೇನು? ಅವ್ರ ಹೆಂಡ್ರಿಗೆ ಹಾಕೇನು ದಾಡೇನು? ಬರಲಿಲ್ಲ ಅಂದ್ರೆ ಅಯ್ಯೋ ಅಯ್ಯೋ, ಏನು ಒಂದು ತಾಸು ಆಗೋದಿಲ್ಲ, ಬಂದು ಹೋಗೋದಿಲ್ಲ ಅಂತಾರ. ಬಂದ್ರೆ ನೋಡಿ, ನಾವ ಹೋಗೋದು ನಾವ ಬರೋದು. ಒಂದಿಟ್ಟು ಬಸ್ ಸ್ಟ್ಯಾಂಡ್ ಕರ ಬಂದು ನಿಂದಿರ್ಬೇಕ ಬೇಡ?
ವಾ ನಡಿ ಹೋಗುಣ, ಏನು ಕೆಲಸ ಪಲಸ ಇರ್ತಾವ, ನಡಿ ಮತ್ತೆ. ನಮ್ದು ಕಳ್ವ, ಬೇಕಂದ್ರ ನಾವು ಬರ್ಬೇಕು ಹೆಣ್ಮಕ್ಳು, ಹೌದಿಲ್ಲ?
ಹ್ಞೂ, ಹೌದು ಬಿಡುವ. ಹ್ಞೂ.
ಅಕ್ಕಾರ, ಏನು ಕೊಡ್ಲಿ ರೀ?
ಗಿರ್ಜಿ, ನೀ ಏನ್ ತೊಂತಿ?
ಏನಿಲ್ವಾ, ಒಂದು ಬ್ರೆಡ್ ಒಂದು ಬಿಸ್ಕಿಟ್. ಯಪ್ಪ, ಒಂದು ಚಲೋ ಮೆತ್ತಂದು ಬ್ರೆಡ್, ಒಂದು ಪಾರ್ಲೇಜಿ ಬಿಸ್ಕಿಟ್ ಕೊಡು.
ನಿಮಗ್ರಿ ಅಕ್ಕಾರ?
ನಂಗೂ ಒಂದು ಬ್ರೆಡ್, ಒಂದು ಪಾರ್ಲೆ ಬಿಸ್ಕೆಟ್.
ಎರಡು ಬ್ರೆಡ್ ಪೌಂಡ್, ಎರಡು ಪಾರ್ಲೇಜಿ ಬಿಸ್ಕೆಟ್. ಅಕ್ಕಾರ, ಖಾರ ಕೊಡ್ಲೇನ್ರಿ?
ಏಯಪ್ಪ, ಎಲ್ಲಿ ಖಾರ? ಏಟಾತ್ ಹೇಳದು ಎರಡ್ರದ್ದು?
ನಿಮ್ದು ಐವತ್ತು, ಅವ್ರದ್ದು ಐವತ್ತು, ನೂರು ರೂಪಾಯಿ ಆಯ್ತು ನೋಡ್ರಿ.
ಅಲ್ಲ ಯಪ್ಪ, ಇಪ್ಪತ್ತು ರೂಪಾಯಿ ಬ್ರೆಡ್ ನೀ ಎಷ್ಟ್ ಹಾಕಿ? ಹಾ.
ಅಕ್ಕಾರ, ಇದ್ರಕಿ ಕಡಿಮೆ ಅದಾವ್ರಿ. ಮತ್ತೆ ಬ್ರೆಡ್ ನಲ್ವತ್ತು ರೂಪಾಯಿ ಒಂದು ಪೌಂಡ್ ರೀ ಇದು. ಅವನ ಕೊಡ್ಲೇನ್ರಿ?
ಬ್ಯಾಡ ತಗೋ, ಇದ್ರಾಗ ಇಬ್ಬರದ ಐತ್ ನೋಡು, ನೂರು ರೂಪಾಯಿ ಐತ್ ನೋಡು.
ಗೊತ್ತಿದ್ನಲ್ಲ ಯವ್ವ.
ಎಲ್ಲೆಲ್ಲ ಹೋಕತಿ ಕೊಡಿ ಅಂತ.
ಹಾಳೆ ಕೊಡೋಕೆ ಇಟ್ಕೊಂಡು ಹೋಗಕ್ಕ.
ಪ್ಲಾಸ್ಟಿಕ್ ಹಾಳಿ ಬ್ಯಾನ್ ಆಗ್ಯಾವ್ರಿ, ಇಲ್ಲ.
ತಲೆ ಮೇಲೆ ಇಟ್ಕೊಂಡು ಹೋಗ್ಬೇಕಾಗಿದ್ದಿತ್ತ ಇವಂಗ. ಬಾ ಕಮಲಕ್ಕ, ಹೋಗೋಣ. ಕಮಲಕ್ಕ, ಚೀಲ ಹೊಲವಾಗಿದ್ದು ಮೂಲಿ ಮನೆ ಮುದ್ಕಮ್ಮನ ಮೊಮ್ಮಗ ಬಂದು ಇಸ್ಕೊಂಡು ಹೋದ್ನವ ಯವ್ವ ಚೀಲ ಇಬ್ಬರು. ಬಾ ಹೋಗಿ ಅಂತ ಬಂತ್ ನೋಡ ಕಮಲಕ್ಕ, ಇದ ಮನಿ ನೋಡ್ ನಮ್ದು. ಮನೆ ಓಪ್ನಿಂಗಿಗೆ ಕರೆದು ಬರ್ಲಿಲ್ವಾ ನೀನು? ಅದ ನೋಡಲ್ ಕಾಣ್ತತಲ್ಲ.
ಏ ಚಂದಾಗೈತಲ್ಲ, ಬರ್ತೇನೆ ತಗೋ. ನಾಳೆ ಹೋಗೋ ಮುಂದೆ ನಿಮ್ಮ ಮನೆಗೆ ಬರ್ತಾನಲ್ಲ, ಬೆಟ್ಟಾಗಿ ನಿಮ್ಮ ಅಣ್ಣಗ ಅವ್ರಿಗೆ ಬೆಟ್ಟಾಗಿ ಊರಿಗೆ ಹೋಗೋಣಂತ ಬರ್ತೇನೆ. ನೀ ಹೋಯ್ ಬಾ ಈಗ, ನಾನು ಹೋಗ್ತೀನ. ಬರ್ತೇನೆ ಅಂತ ಹೇಳಿ ಬಾತ ತಮ್ಮ ಸುಮ್ಮನೆ ಮನೆಗೆ ಹೋಗ್ತೀನಿ ತೋ ಸೀದೆ.
ಆರಾಮದಿರಿ ಕಮಲಾವತಿಯಾರ? ಆರಾಮದಿರಿ ಗಿರ್ಜಕರ? ಅಯ್ಯಯ್ಯ, ಎಂಕಮ್ಮನ ಸೊಸಿ ಪ್ರೇಮ ಅಲ್ಲ? ಅಯ್ಯವ್ವ, ನೀನು ನೋಡಿ ಭಾಳ ದಿನ ಆಗಿತ್ತು ನೋಡಿ. ಆರಾಮದೇವ, ನೀವು ಆರಾಮದಿರ?
ದೇವಿ, ನಿಮ್ಮ ಅತ್ತಿಯಾರ ಆರಾಮದಾರ? ನೀ ಆರಾಮದಿಯಲ್ಲ?
ಹ್ಞೂ ರೀ, ಆರಾಮದೇವ್ರಿ. ಬರ್ರಿ ಹೋಗಿರಂತ, ಚಾ ಕುಡಿದು ಹೋಗಿರಂತ ಬರ್ರಿ.
ಅವ್ವ ಬೇಡವ, ಈಗ ದನೇ ನೋಡು. ಮೊದ್ಲ ಹಂಗ ಇರ್ತಿದ್ದು, ಮನಿ ತನ ಬಿಟ್ಟು ಹೋಗಿದ್ರು. ಈ ಟಮ್ ಟಮ್ನೆ ಬಂದ್ ಮೈಕೈ ಎಲ್ಲ ನುಸಾಗತ್ತವ. ಸೀದಾ ಮತ್ ಮನೆಗೆ ಹೋಗ್ತಿ ತಗೋರೇವ.
ಬರ್ರಿ, ನಾಳೆ ಹೋಗೋ ಮುಂದೆ ಬಂದು ಹೋಗಿರಂತ. ಹ್ಞೂ ಅವಿ, ಬರ್ತೇವಾಳ. ಕಮಲಕ್ಕ, ನಾ ಹೋಗಿ ಬರ್ಲೆ ಹಂಗಾರ?
ಓಕೆ ಹಂಗಾರ ಹ್ಞೂ ಹೋಯ್ ಬಾ. ಹರಿ ಅಂತ ಹರಿತಿದ್ವಿ ರೋಡ್ ಅಂತ ಚಂದ ಮಾಡ್ಯಾರ ನೋಡ್. ನಾನು ಬಂದ್ ಬಾ ದಿನ ಆಗಿತ್ತು ಈಗ ಅಂತ ಚಂದಾಗ ನೋಡಿ ಸಿಮೆಂಟಿನ ರೋಡ್.
ಹೌದು, ನಾ ಎಲ್ಲ ನಡು ಬಂದಿದ್ನೆ, ನೀನ ಬರಲಿಲ್ಲ. ಓಪ್ನಿಂಗಿಗೆ ಅದ ಬಂದಿದ್ನಲ್ಲ, ಅವಾಗ ಮಾಡಾಕತ್ತಿದ್ರು ರೋಡ್. ಬೇಷಾಗ್ಯಾವೆಲ್ಲ ಈಗ. ಮೊದ್ಲೇನೇವ ಕಚಕ್ಕ ಪಿಚಕ್ಕ, ನಾವೆಲ್ಲ ಸಣ್ಣರಿದ್ದಾಗ ನೋಡಿದಿಲ್ಲ ಕಚಕ್ಕ ಪಿಚಕ್ಕ ಅಂತ ಹೇಳಿ ಮಣ್ಣಾಗ ಕಾಲಿಟ್ರೆ ಮನ್ ಕಾಲ್ತನ ಹೊರಗೆ ಸಿಡಿದು. ಈಗ ನೋಡಿ ಎಷ್ಟು ಸುಧಾರಿಸ್ಯಾರಲ್ಲ.
ಅಂತೂ ಇಂತೂ ನಮ್ಮ ತವ್ರ ಮನೆ ನಾವು ಬಂದು ಸೇರಿದ್ವಿ ರೀ. ಆ, ಇವತ್ತಿಂದ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತಂತಂದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಾವು ರಾಖಿ ಹಬ್ಬಕ್ಕೆ ಹೋಗ್ತೀವಿ ಅಂತ ನಿಮ್ಗೆ ಹೇಳಿದ್ವಿ ರೀ. ಇವತ್ತು ತವ್ರ ಮನೆಗೆ ಬಂದು ಸೇರೇವಿ. ಆ, ರಾಖಿ ಹಬ್ಬ ನಾಳೆ ಐತಲ್ರಿ, ನಮ್ಮ ಅನ್ನಗಳಿಗೆ ರಾಖಿ ಅದು ಕಟ್ತೀವಿ, ಅದನ್ನು ಕಥೆಯನ್ನ ಹಾಕ್ತೀವಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ. ಸಬ್ಸ್ಕ್ರೈಬ್ ಮಾಡೋದು ಯಾರು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಕತ್ತೀನಿ. ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ನಮಸ್ಕಾರ.